ಸಪ್ಪಳ ಮಾಡ್ಬೇಡ.
ಹಿರಿಯರು ಹಾಗೂ ನಮ್ಮ ಸಮಾಜದ ಮುಖಂಡರು ಮರಿಯಪ್ಪನವರು ನಮ್ಮ ಮಧ್ಯದಲ್ಲಿದ್ದಾರೆ. ಇವತ್ತಿನ ದಿನ ನಾವು ಅವರಿಗೆ ಒಂದು ಸತ್ಕಾರ ಸಮಾರಂಭವನ್ನು ಇಟ್ಕೊಂಡಿದ್ದೀವಿ. ಇದು ಯಾತಕ್ಕೋಸ್ಕರ ಎಂಬುದಾಗಿ ನಾವು ನೋಡುವಾಗ, ಅವರಿಗೆ ನಿತ್ಯೋತ್ಸವ ಸಾಮಾಜಿಕ ಮತ್ತು ಸಾಂಸ್ಕೃತಿಕ ಸಂಘ ರಿ ಬೆಂಗಳೂರು ಸುವರ್ಣ ಕನ್ನಡ ರಾಜ್ಯೋತ್ಸವ ಪ್ರಶಸ್ತಿ ಪುರಸ್ಕೃತರಾಗಿದ್ದಾರೆ. ಅವರಿಗೆ ಈ ಸಂಘದವರು ಅವರು ಮಾಡಿದಂಥ ಸೇವೆಯನ್ನು ನೋಡಿ, ಅವರು ಮಾಡಿದಂಥ ಸಮಾಜದ ಕಾಳಜಿಯನ್ನು ನೋಡಿ, ಅವರ ಮನೋಭಾವವನ್ನು ಅರಿತುಕೊಂಡು ಇವತ್ತಿನಿಂದ ಅವರಿಗೆ ಸಮಾಜ ಸೇವಕ ಪ್ರಶಸ್ತಿಯನ್ನು ನಿತ್ಯೋತ್ಸವ ಸಾಮಾಜಿಕ ಮತ್ತು ಸಾಂಸ್ಕೃತಿಕ ಸಂಘದವರು ಕೊಡಮಾಡಲ್ಪಟ್ಟಿದ್ದಾರೆ. ಮತ್ತು ಮರಿಯಪ್ಪನವರ ಬಗ್ಗೆ ಒಂದೆರಡು ಮಾತ್ರ ನಾನು ಹೇಳಕ್ಕೆ ಇಷ್ಟಪಡ್ತೀನಿ. ಅವರು ಸಮಾಜದ ಬಗ್ಗೆ ಬಹಳ ಒಂದು ಆಸಕ್ತಿ ಉಳ್ಳವರಾಗಿದ್ದಾರೆ. ಫಾರ್ ಎಕ್ಸಾಂಪಲ್ ಅಂದ್ರೆ ನಮ್ಮದೇ ಒಂದು ಉದಾಹರಣೆ ಹೇಳ್ತೀನಿ. ನಮ್ಮ ಗ್ರಾಮದ ಒಂದು ಹೊಲದ ಒಂದು ವ್ಯವಹಾರದಲ್ಲಿ ನಮ್ಮ ಈ ಸಂಸ್ಥೆಯ ಅಧ್ಯಕ್ಷರು ನಾವು ಒಂದು ವ್ಯವಹಾರ ಮಾಡಿದ್ದೀವಿ. ಆ ಸಮಯದಲ್ಲಿ ಅದು ಬಹಳ ಒಂದು ವಿಕೋಪಕ್ಕೆ ಹೋಗಿತ್ತು. ಆ ಸಮಯದಲ್ಲಿ ನಾವು ಒಂದು ಈಗ ಸದ ನಾವು ಹೊಡಿತಾವು ಬಡಿತು ಅನ್ನೋ ಒಂದು ಲೆಕ್ಕಕ್ಕೆ ಹೋದಾಗ ನಮ್ಮ ಇಬ್ಬರನ್ನು ಕರೆದು, ನೋಡು ಡಿಕೆ, ಹೀಗೆ ಮಾಡಬಾರ್ದು, ನೋಡು ಬಸ್ಸು, ಹೀಗೆ ಮಾಡಬಾರ್ದು, ಈ ರೀತಿ ಮಾಡ್ಕೊಂಡು ಹೋಗ್ರಿ, ಈ ರೀತಿ ಮಾಡ್ಕೊಂಡು, ಅವ್ರನ್ನೂ ಕರೆದು ನಾನು ಹೇಳ್ತೀನಿ. ನಮಗೂ ಒಂದು ಸಲಹೆ ಕೊಟ್ಟು, ಅವರಿಗೂ ಒಂದು ಸಲಹೆ ಕೊಟ್ಟು, ಅದನ್ನ ಸಮಾಜದಲ್ಲಿ ಯಾವುದೇ ಒಂದು ಅಹಿತಕರ ಘಟನೆ ನಡೆದ ಹಾಗೆ ಅವರು ನಮಗೆ ಬುದ್ಧಿವಾದ ಹೇಳಿ ಸಮಾಜದ ಒಂದು ಒಡಕಾಗದಾಗೆ ಒಳ್ಳೆ ರೀತಿಯಾಗಿ ನಮ್ಗೆ ಒಂದು ಮಾರ್ಗದರ್ಶನ ಕೊಟ್ಟಿದ್ದಾರೆ. ಅಂತ ಒಂದು ಸಮಾಜ ಸೇವೆ ಮಾಡುವಂತ ನಮ್ಮ ಹಿರಿಯರಿಗೂ. ಮತ್ತು ಇನ್ನೊಂದು ವಿಷಯ ಹೇಳ್ಬೇಕಂದ್ರೆ, ಅವರು ಸಮಾಜ ಸೇವೆಯಲ್ಲಿ, ಧಾರ್ಮಿಕ ಸೇವೆಯಲ್ಲಿ, ಸಾಂಸ್ಕೃತಿಕ ಸೇವೆಯಲ್ಲಿ ಮತ್ತು ಸ್ಪೋರ್ಟ್ಸ್ ಆಟದ ಒಂದು ಮನೋಭಾವದಲ್ಲಿ ಎಲ್ಲದರಲ್ಲೂ ಸಹ ಅವರು ಮುನ್ನೆಲೆಯನ್ನು ಕಾಯ್ದುಕೊಂಡು ಬಂದಿರ್ತಾರೆ. ನಾವು ಈಗ ಒಂದು ಎಕ್ಸಾಂಪಲ್ ಹೇಳ್ತೀನಿ. ಸತ್ಯವೇದದಲ್ಲಿ ನೋಡ್ತೀವಿ ನಾವು. ಅಪೊಸ್ತಲನ ಪೌಲದ ಎರಡನೇ ಕೊರಿಂಥದಲ್ಲಿ ಬರೆದ ಪತ್ರಿಕೆಯಲ್ಲಿ ನೋಡುವಾಗ, ಧಾರಾಳವಾಗಿ ಕೊಡುವವರ ಮೇಲೆ ದೇವರ ಪ್ರೀತಿ ಉಂಟಂತೆ. ಅಂತ ಒಂದು ಮನೋಭಾವನೆಯನ್ನು ನಮ್ಮ ಹಿರಿಯರು ಮತ್ತು ಪ್ರಶಸ್ತಿ ಪುರಸ್ಕೃತರಾದಂಥ ಮರಿಯಪ್ಪಣ್ಣ ಮರಿಯಪ್ಪನವರು ಹೊಂದಿದ್ದಾರೆ. ಅವರಿಗೆ ನಾವು ಇವತ್ತಿನ ದಿನ ನಮ್ಮ ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ರೀ ಬೆಂಗಳೂರು ಅಣ್ಣಯ್ಯ ಬಣದ ರಾಜ್ಯಾಧ್ಯಕ್ಷರು ಮತ್ತು ನಮ್ಮ ಮಹಿಳಾ ಬೆಳಗಾವಿ ಜಿಲ್ಲೆಯ ಮಹಿಳಾ ವಿಭಾಗ ಸಂಚಾಲಕರಾದ ಗೀತಾಕರು ಮತ್ತು ಬೆಳಗಾವಿ ಜಿಲ್ಲೆಯ ಅಲ್ಪಸಂಖ್ಯಾತರ ವಿಭಾಗೀಯ ಸಂಚಾಲಕರಾದ ಅಲ್ಲಾಬಕ್ಷ ಮುಲ್ಲಾ ಅವರು ಹಾಗೂ ಗೋಕಾಕ್ ತಾಲೂಕಿನ ಅಲ್ಪಸಂಖ್ಯಾತ ಘಟಕದ ಕಾಜಿ ಸರ್ ಅವರು ಮತ್ತು ನಮ್ಮ ಸಹೋದರಿಯರು ಮತ್ತು ನಮ್ಮ ಡ್ಯಾನಿಯಲ್ ಸರ್ ಅವರು ಮತ್ತು ಒಡೆಯರ್ ಸರ್ ಅವರು ಹಾಗೂ ಬೈಬಲ್ ಸರ್ ಅವರು, ನಮ್ಮ ಸಹೋದರ ರಮೇಶ್ ಅವರು ಎಲ್ಲರೂ ಕೂತ್ಕೊಂಡು ಈ ಒಂದು ಮಹಾನುಭಾವರಿಗೆ ನಾವು ಇವತ್ತಿನ ದಿನ ಶಾಲು ಹೊದಿಸಿ ಹೂಮಾಲೆ ಹಾಕುವ ಮುಖಾಂತರ ಅವರನ್ನು ಸತ್ಕರಿಸುವಾಗ ಅವರ ಸೇವೆ, ಅವ್ರ ಜೊತೆ ನಾವು ಇರೋಣ. ಇನ್ನೂ ದೇವರು ಅವರಿಗೆ ಒಳ್ಳೆ ಶಕ್ತಿಯನ್ನು ಕೊಟ್ಟು, ಒಳ್ಳೆ ಜ್ಞಾನವನ್ನು ಕೊಟ್ಟು, ಸಮಾಜ ಸೇವೆಯಲ್ಲಿ ಇನ್ನೂ ಹೆಚ್ಚಾಗಿ ಬೆಳೆಯುವಂತ ಶಕ್ತಿ ಅವರಿಗೆ ದೇವರು ಒದಗಿಸಿಕೊಡ್ಲಿ ಎಂಬುದಾಗಿ ನಾವು ಕೇಳಿಕೊಂಡು, ಅವರಿಗೆ ಇವತ್ತಿನ ದಿನ ನಾವೆಲ್ಲ ಮುಖಂಡರ ಪರವಾಗಿ ಅವರಿಗೆ ಸತ್ಕಾರ ಮಾಡಬೇಕೆಂಬುದಾಗಿ ನಾನು ತಮ್ಮಲ್ಲಿ ಕೇಳ್ಕೊಳ್ತೇನೆ.